ಹಳಿಯಾಳದ ಬಿಜೆಪಿ ಅಭ್ಯರ್ಥಿ Sunil Hegde ಅವರು ಕ್ರಿಯಾಶೀಲ ರಾಜಕಾರಣಿಗಳಲ್ಲೊಬ್ಬರು. ಇದೀಗ ನಾಲ್ಕನೇ ಬಾರಿ ಚುನಾವಣಾ ಕಣಕ್ಕಿಳಿದಿರುವ ಅವರು ತಮ್ಮ ಎರಡನೇ ಗೆಲುವಿನ ಪ್ರಯತ್ನದಲ್ಲಿದ್ದಾರೆ. ಈ ಸಂದರ್ಭದಲ್ಲಿ karavali munjavu digital ಪ್ರತಿನಿಧಿ ಜೊತೆ ಅವರು ನಡೆಸಿದ ಮಾತುಕತೆ ಇಲ್ಲಿದೆ. ರೈತರು, ಕಾರ್ಮಿಕರು, ಮಹಿಳೆಯರು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಅಭಿವೃದ್ಧಿ ಕೆಲಸಗಳನ್ನು ಮೆಚ್ಚಿಕೊಳ್ಳುತ್ತಿದ್ದಾರೆ. ನಲವತ್ತು ವರ್ಷಗಳ ಕಾಲ ಜೊತೆಯಾಗಿಯೇ ಕೆಲಸ ಮಾಡಿದ ಆರ್ ವಿ ದೇಶಪಾಂಡೆ ಹಾಗೂ ಎಸ್ ಎಲ್ ಘೋಟ್ನೇಕರ್ ಅವರಿಂದ ಈ ಕ್ಷೇತ್ರಕ್ಕೆ ಯಾವ ಪ್ರಯೋಜನವೂ ಆಗಿಲ್ಲ. ಅವರು ಬೇಡವೇ ಬೇಡ ಎಂದು ಜನರೇ ಮಾತನಾಡಿಕೊಳ್ಳುತ್ತಿದ್ದಾರೆ. ಹಾಗಾಗಿ ಈ ಬಾರಿಯ ಚುನಾವಣೆಯಲ್ಲಿ ಮತದಾರರು ಬಿಜೆಪಿಯ ಮೇಲೆ ಭರವಸೆ ಇಟ್ಟಿದ್ದಾರೆ.
ಚುನಾವಣಾ ಪ್ರಚಾರ ಚೆನ್ನಾಗಿ ನಡೀತಾ ಇದೆ, ಜನರ ಸ್ಪಂದನೆ ಇದೆ. ಪ್ರತಿಯೊಂದು ರೈತನಿಗೆ, ಪ್ರತಿಯೊಂದು ಕಾರ್ಮಿಕನಿಗೆ, ಪ್ರತಿಯೊಂದು ಮಹಿಳೆಗೆ ನರೇಂದ್ರ ಮೋದಿಯವರ ಹಲವಾರು ಕಾರ್ಯಕ್ರಮಗಳ ಯೋಜನೆ ಮುಟ್ಟಿದ್ದಿದೆ. ಹೀಗಾಗಿ ಜನ ಅಂಡರ್ ಕರೆಂಟ್ ಆಗಿ ಮೋದಿಯವರಿಗೆ, ಮೋದಿಯವರ ಪಕ್ಷಕ್ಕೆ ಬೆನ್ನೆಲುಬಾಗಿ ನಿಲ್ಲುವಂಥ ಎಲ್ಲ ಅವಕಾಶಗಳು ಈ ಸಲದ ಚುನಾವಣೆಯಲ್ಲಿ ಇದ್ದಾವೆ. ಮತ್ತು ಈ ಸಲದ ಚುನಾವಣೆಯಲ್ಲಿ ಒಟ್ಟಾರೆ ಅಭಿಪ್ರಾಯ, ಒಟ್ಟಾರೆ ನೋಡಿದ್ದು ದೇಶಪಾಂಡೆ ಬೇಡ, ಘೋಟ್ನೇಕರು ಬೇಡ. ಯಾಕಂತೇಳಿದರೆ ಒಂದು ಇವರ ವಯಸ್ಸಿನ ಇದು, ಎರಡನೇದು ಏನಂದರೆ ಇವರು ಇದ್ದಂಥ ಅವಧಿಯಲ್ಲಿ ಆಗದೇ ಇರುವಂಥ ಯಾವುದೇ ಕೆಲಸಗಳಿಲ್ಲ ಆಗಿದ್ದು. ಹೀಗಾಗಿ ಇವರು ಬೇಡ ಅನ್ನುವಂಥ ಭಾವನೆ ಇರುವುದರಿಂದ ಅದು ನಮಗೆ ಬಿ ಜೆ ಪಿಗೆ ಮುಂದಿನ ದಿನಗಳಲ್ಲಿ ಪೂರಕವಾಗಿ ಸಹಾಯ ಆಗ್ತದೆ ಅಂತ ನಮ್ಮ ಖಾತ್ರಿ ಇದೆ.
ಕ್ಷೇತ್ರದ ಜನತೆ ಆರ್ ವಿ ದೇಶಪಾಂಡೆ ಅವರ ಕಾರ್ಯವೈಖರಿಯ ಬಗ್ಗೆ ಭ್ರಮ ನೀರಸಗೊಂಡಿದ್ದಾರೆ. ದೇಶಪಾಂಡೆ ಉದ್ಯಮ ಮಂತ್ರಿ ಇದ್ದಾಗಲೇ ದಾಂಡೇಲಿಯ ಕೈಗಾರಿಕೆಗಳು ಮುಚ್ಚಿಕೊಂಡಿವೆ. ಜೊಯ್ಡಾದಲ್ಲಿ ಹುಲಿ ಯೋಜನೆಯಿಂದಾಗಿ ಅಲ್ಲಿನ ಜನರು ಸಮಸ್ಯೆಯಲ್ಲಿದ್ದಾರೆ. ರಾಮನಗರದಲ್ಲಿ ನೀರಾವರಿಗೆ ಮತ್ತು ಕುಡಿಯುವ ನೀರಿನ ಸಮಸ್ಯೆ ಇದೆ. ಈ ಎಲ್ಲಾ ವಿಚಾರಗಳ ಬಗ್ಗೆ ದೇಶಪಾಂಡೆಯವರು ಹಾಗೂ ಅವರ ಜೊತೆಗಿದ್ದ ಎಸ್ ಎಲ್ ಘೋಟ್ನೇಕರ್ ಅವರು ಈವರೆಗೂ ಸ್ಪಂದಿಸಿಲ್ಲ ಎಂಬ ನೋವು ಈ ಭಾಗದ ಜನರಿಗೆ ಇದ್ದೇ ಇದೆ.
ಒಟ್ಟಾರೆ ಕ್ಷೇತ್ರದಲ್ಲಿ ದೇಶಪಾಂಡೆಯವರ ಬಗ್ಗೆ ಭ್ರಮ ನಿರಸನ ಆಗಿದೆ. ದೇಶಪಾಂಡೆಯವರ ಕಾರ್ಯವೈಖರಿ, ದೇಶಪಾಂಡೆಯವರ ಅಭಿವೃದ್ಧಿ ವೈಖರಿ ಜನರಿಗೆ ಅದು ಮುಟ್ತಾ ಇಲ್ಲ. ಮತ್ತು ಗ್ರಾಮೀಣ ಭಾಗದಲ್ಲಿ ನಾನು ಈ ಭಾಗದ ಶಾಸಕನಿದ್ದಾಗ ಏನು ನೀರಾವರಿಗೆ ಮಂಜೂರು ಮಾಡಿದ್ದೆ, ಕುಡಿಲಿಕ್ಕೆ ನೀರು ಮಂಜೂರು ಮಾಡಿದ್ದು, ಇನ್ನೂ ಇಂಪ್ಲಿ ಇಂಪ್ಲಿಮೆಂಟ್ ಮಾಡಲಿಲ್ಲ. ದಾಂಡೇಲಿ ಒಳಗೆ ಸಂಬಂಧಪಟ್ಟುದಾದರೆ ದಾಂಡೇಲಿ ಒಳಗೆ ಉದ್ಯೋಗ ಅವಕಾಶಗಳಿಲ್ಲ. ಜೋಡಾದಿಗೆ ಸಂಬಂಧಪಟ್ಟುದಾದರೆ ಅಲ್ಲಿಯೂ ಸಹ ವೈಲ್ಡ್ ಲೈಫ್ ಟೈಗರ್ ಸೆಂಚುರಿಯಿಂದ ಜನ ಭಾಳ ತೊಂದರೆಯಲ್ಲಿದ್ದಾರೆ. ಇವೆಲ್ಲ ಕಾರಣಗಳು ದೇಶಪಾಂಡೆಯ ಏನು ಅಭಿವೃದ್ಧಿ ಆಗಲಿಲ್ಲ ಅನ್ನೋದು ಮತ್ತು ದೇಶಪಾಂಡೆಯವರು ಭ್ರಮ ನಿರಸನ ಆಗಿದ್ದು ನಮ್ಗೆ ಲಾಭದಾಯಕ ಇದೆ. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಪಕ್ಷದ ನಾಯಕರಾದ ನರೇಂದ್ರ ಮೋದಿಯವರು, ಯಡಿಯೂರಪ್ಪನವರು, ಬೊಮ್ಮಾಯಿಯವರು ಕೊಟ್ಟಂಥ ಏನು ಕಾರ್ಯಕ್ರಮಗಳಿದ್ದಾವೆ, ಇದು ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಬಹು ದೊಡ್ಡವಾದಂಥ ಪಾಸಿಟಿವ್ ಆದಂಥ ಅಂಶ ಇದು. ಹೀಗಾಗಿ ಈ ಸಲದ ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳ ಆಧಾರದ ಮೇಲೆ ನಮ್ಮ ದೇಶಪಾಂಡೆಯವರ ಬಗ್ಗೆ ಇಂಥಂಥ ಆ್ಯಂಟಿ ಆ್ಯಂಟಿ ನೆಗೆಟಿವಿಟಿ ಏನಿದೆ ಅದರ ಮೇಲೆ ಮತ್ತು ನಮ್ಮ ಪಕ್ಷದ ಏನು ಕ್ಯಾಡರ್ ಇದೆ ಬೂತ್ ಮಟ್ಟದಿಂದ ಅವರು ಹಚ್ಚಿದಂಥ ಶಕ್ತಿಯ ಮೇಲೆ ಈ ಸಲ ನಾನು ಗೆಲ್ತೇನೆ ಅನ್ನುವಂಥ ಸಂಪೂರ್ಣವಾದಂಥ ಭರವಸೆ ನನಗಿದೆ.
ನಮ್ಮ ಕ್ಷೇತ್ರದ ಮತದಾರರು ಪ್ರಜ್ಞಾವಂತ ಮತದಾರರು. ಅವರು ಈವರೆಗೂ ಜಾತಿ ರಾಜಕೀಯದಲ್ಲಿ ನಂಬಿಕೆ ಇಟ್ಟವರಲ್ಲ. ಎಲ್ಲರೂ ಕೂಡ ಅಭಿವೃದ್ಧಿಯ ರಾಜಕೀಯವನ್ನ ಬಯಸಿದವರು. ನನ್ನ ಈವರೆಗಿನ ರಾಜಕೀಯದ ಪ್ರಗತಿಯಲ್ಲಿ ಮರಾಠರು ಸೇರಿದಂತೆ ಈ ಕ್ಷೇತ್ರದ ಎಲ್ಲಾ ಸಮುದಾಯದವರು ಕೂಡ ಜೊತೆಯಾಗಿದ್ದಾರೆ. ಹಾಗಾಗಿ ಈ ಬಾರಿ ಎಸ್ಎಲ್ ಘೋಟ್ನೇಕರ್ ಅವರು ಮಾಡುತ್ತಿರುವ ಜಾತಿ ರಾಜಕಾರಣ ಈ ಕ್ಷೇತ್ರದಲ್ಲಿ ಪರಿಣಾಮ ಬೀರುವುದಿಲ್ಲ. ಈ ಕ್ಷೇತ್ರಕ್ಕೆ ದೇಶಪಾಂಡೆ ಎಷ್ಟು ಅನ್ಯಾಯ ಮಾಡಿರುವರೋ ಅಷ್ಟೇ ಸಮಪಾಲಿನ ಅನ್ಯಾಯವನ್ನ ಘೋಟ್ನೇಕರ್ ಮಾಡಿದ್ದಾರೆ. ನಮ್ಮ ಕ್ಷೇತ್ರದ ಮರಾಠರು ಮೊದಲು ಹಿಂದೂಗಳು, ಛತ್ರಪತಿ ಶಿವಾಜಿ ಮಹಾರಾಜರ ಭಕ್ತರು. ಹಾಗಾಗಿ ಅವರು ಹಿಂದೂ ಪರವಾಗಿರುವ ಬಿಜೆಪಿ ಪಕ್ಷಕ್ಕೆ ಮತ ನೀಡುತ್ತಾರೆ ಎಂಬ ಭರವಸೆ ನನಗಿದೆ.
ಈ ಜಾತಿ ರಾಜಕಾರಣ ಮೇಲೆ ಘೋಟ್ನೇಕರಂದು ನಡೀತಾ ಇದೆ ಘೋಟ್ನೇಕರ್, ಅದು ನಮ್ಮ ಮೇಲೆ ಪರಿಣಾಮ ಬೀರೋದಿಲ್ಲ. ಯಾಕಂದರೆ ಘೋಟ್ನೇಕರ್ ಅವರು ಕಳೆದ ನಲವತ್ತು ವರ್ಷದಿಂದ ಇದೇ ದೇಶಪಾಂಡೆ ಅವರ ಸಂಗಡ ಇದ್ದರು. ಇವತ್ತು ದೇಶಪಾಂಡೆಯವರು ಎಷ್ಟು ಕ್ಷೇತ್ರಕ್ಕೆ ಅನ್ಯಾಯ ಮಾಡಿದ್ದಾರೆ ಅದರಲ್ಲಿ ಸಮಪಾಲು ಘೋಟ್ನೇಕರ್ದೇ ಇರುವುದರಿಂದ ಅವ್ರದ್ದೇ ಜಾತಿಯವರಿಗೆ ಅವರು ದೇಶಪಾಂಡೆ ಅವರ ಸಂಗಡ ಇದ್ದಾಗ ಏನೂ ಅಭಿವೃದ್ಧಿ ಮಾಡಲಿಲ್ಲ, ಅವ್ರ ಜಾತಿಯವರಿಗೆ ಏನೂ ಸವಲತ್ತುಗಳನ್ನು ಕೊಡಲಿಲ್ಲ. ಅವರು K D C C bank ಒಳಗೆ ಇದ್ದಾಗಲೂ ಸಹ ಏನು ಕೆಲವೊಂದು ಟ್ರ್ಯಾಕ್ಟರ್ ಏಜೆನ್ಸಿ ತಾವೇ ತೊಗೊಂಡು ಮರಾಠರಿಗೆ ನಮ್ಮ ಟ್ರ್ಯಾಕ್ಟರ್ ತೊಗೊಂಡಷ್ಟೇ ಕೊಡ್ತೇನೆ ಸಾಲ ಅಂದಿದ್ದು, ಅಥವಾ ಕೆ ಡಿ ಸಿ ಬ್ಯಾಂಕ್ನಲ್ಲಿ ಜಾಬ್ ಹಚ್ಬೇಕಾದ್ರೆ ಭ್ರಷ್ಟಾಚಾರ ಮಾಡಿದ್ದು, ಆಮೇಲೆ ಈಗ ಅವರ ಸಮಾಜದ ಏನು ಸರ್ಕಾರದಿಂದ ಬಂದಂಥ ದುಡ್ಡನ್ನು ಮಿಸ್ಅಪ್ರಾಪ್ರಿಯೇಷನ್ ಮಾಡಿ ಅದು ಕೇಸಾಗಿದ್ದು, ಇವೆಲ್ಲ ಅಂಶಗಳು ಅವರಿಗೆ ಪೂರಕವಾಗಿಲ್ಲ. ಮತ್ತು ಮರಾಠ ಬಹುಸಂಖ್ಯಾತ ಮರಾಠ ಸಮಾಜದವರು ಫಸ್ಟ್ ಅವರು ಹಿಂದೂಗಳು, ಅವರು ಶಿವಾಜಿ ಮಹಾರಾಜರ ಭಕ್ತರು. ಅವರು ಹೀಗಾಗಿ ಘೋಟ್ನೇಕರ್ ಅವರು ಈ ಮರಾಠ ಅಸ್ತ್ರವನ್ನು ಬಳಕೆ ಮಾಡಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಅದು ಅವರಿಗೆ ತಿರುಗುಬಾಣ ಆಗ್ತದೆ ಅಂತೇಳಿ ಹೇಳ್ಬೋದು ನಾವು ಈ ಸಂದರ್ಭದಲ್ಲಿ.
ಜೊಯ್ಡಾದಲ್ಲಿ ಈಗಾಗಲೇ ಜಾರಿಯಲ್ಲಿರುವ ಹುಲಿ ಸಂರಕ್ಷಿತ ಪ್ರದೇಶದ ಯೋಜನೆ ಅವೈಜ್ಞಾನಿಕವಾದದ್ದು. ಅದನ್ನ ಪುನರ್ ಪರಿಶೀಲಿಸಿ ಕುಂಬ್ರಿ ಜಮೀನನ್ನ ಅವರಿಗೆ ವಹಿಸಲು ಮೊದಲು ಆದ್ಯತೆ ನೀಡಲಾಗುವುದು. ಬುಡಕಟ್ಟು ಕುಣಬಿ ಹಾಗೂ ಗೌಳಿಗಳನ್ನ ಪರಿಶಿಷ್ಟ ಪಂಗಡಕ್ಕೆ ಒಂದು ವರ್ಷದೊಳಗೆ ಸೇರಿಸಲಾಗುವುದು. ರಾಮನಗರ ಮತ್ತು ಜೋಯಿಡಾ ಭಾಗದಲ್ಲಿ ಕೈಗಾರಿಕೆಯ ಅವಶ್ಯಕತೆ ಇದೆ. ಹಾಗಾಗಿ ಆ ಭಾಗದಲ್ಲಿ ಗಾರ್ಮೆಂಟ್ ಉದ್ಯಮವನ್ನ ಪ್ರಾರಂಭಿಸಲು ಕೇಂದ್ರ ಸರ್ಕಾರದ ಸಹಾಯ ಪಡೆಯಲಾಗುವುದು. ದಾಂಡೇಲಿಯಲ್ಲಿ ಮುಚ್ಚಿದ ಕೈಗಾರಿಕೆಗಳ ಸ್ಥಳವನ್ನ ಸರ್ಕಾರ ಹಿಂಪಡೆದು ಅಲ್ಲಿ ಪ್ರವಾಸೋದ್ಯಮಕ್ಕೆ ಅನುಕೂಲಾಗುವ ಪರಿಸರ ಪೂರಕ ಉದ್ಯಮ ಸ್ಥಾಪಿಸುವ ಜೊತೆಗೆ ಸ್ಥಳೀಯರಿಗೆ ಉದ್ಯೋಗಾವಕಾಶವನ್ನ ಕಲ್ಪಿಸಲಾಗುವುದು. ಹಳಿಯಾಳದಲ್ಲಿ ಸೈನ್ಯಕ್ಕೆ ಸೇರುವ ಸಂಖ್ಯೆ ಹೆಚ್ಚಿದೆ. ಹಾಗಾಗಿ ಇಲ್ಲೊಂದು ಸೈನಿಕರ ತರಬೇತಿ ಕೇಂದ್ರವನ್ನ ಪ್ರಾರಂಭಿಸಲು ಕೇಂದ್ರ ಸರ್ಕಾರದ ಸಹಾಯ ಪಡೆಯಲಾಗುವುದು.
ಈ ಜೋಡಾ ತಾಲೂಕಿನಲ್ಲಿ ವೈಲ್ಡ್ ಲೈಫ್ ಟೈಗರ್ ಸೆಂಚುರಿ ಏನು ಮಾಡಿದ್ದಾರೆ ಅದು ಅವೈಜ್ಞಾನಿಕವಾದಂಥದ್ದು. ಅದನ್ನು ರೀಸರ್ವೆ ಸ್ಟ್ರಕ್ಚರ್ ಮಾಡಿ ಅಲ್ಲಿನ ಕುಣಬಿ ಜಮೀನುಗಳೇನಿದ್ದಾವೆ, ಕುಣಬಿಗಳದಿರಲಿ ಬೇರೆ, ಅದನ್ನು ಅವರಿಗೆ ವಹಿಸುವಂಥ ಕೆಲಸಕ್ಕೆ ಮೊದಲನೇ ಆದ್ಯತೆ ಕೊಡ್ತೇನೆ. ಅದೇ ರೀತಿ ಕುಣಬಿಗಳಿಗೆ ಎಸ್ ಟಿ ಎಲ್ ಹಾಕಲಿಕ್ಕೆ, ಗೌಳಿಗಳಿಗೆ ಎಸ್ ಟಿ ಎಲ್ ಹಾಕಲಿಕ್ಕೆ ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮ ಈ ಒಂದು ವರ್ಷದ ಸರ್ಕಾರ ಇದೆ, ಕೇಂದ್ರ ಸರ್ಕಾರ, ಅಷ್ಟರೊಳಗೆ ಮುಗಿಸ್ಕೊಡ್ತೇವೆ. ರಾಮನಗರ ಮತ್ತು ಜೋಡಾ ಭಾಗದಲ್ಲಿ ಭಾಳಷ್ಟು ಜನ ಯುವಕರು ಖಾಲಿ ಇದ್ದಾರೆ. ಅಲ್ಲಿ ಒಂದು ಫ್ಯಾಕ್ಟ್ರಿ ಅವಶ್ಯಕತೆ ಇದೆ, ಕಾರ್ಖಾನೆ. ಅದನ್ನು ಮಾಡಿ ಅಲ್ಲಿಯ ಜನರಿಗೆ ಉದ್ಯೋಗ ಕೊಡಲಿಕ್ಕೆ, ಮಹಿಳೆಯರಿಗೆ ಉದ್ಯೋಗ ಕೊಡಲಿಕ್ಕೆ ಗಾರ್ಮೆಂಟ್ಸು, ಇದಕ್ಕೆ ನನ್ನ ಪ್ರಥಮ ಆದ್ಯತೆ ಜೋಡಾ ತಾಲೂಕಿನಲ್ಲಿ. ದಾಂಡೇಲಿ ಮಟ್ಟಕ್ಕೆ ಹೇಳೋದಾದರೆ ಇದ್ದಂಥ ಎರಡು ಎರಡು ಫ್ಯಾಕ್ಟ್ರಿಗಳು ಬಂದಾಗಿದ್ದಾವೆ. ಇದನ್ನು ಪ್ರವಾಸೋದ್ಯಮ ಪೂರಕವಾದಂಥ ಪರಿಸರ ಪೂರಕವಾದ ಉದ್ಯಮಗಳನ್ನು ಶುರು ಮಾಡಿ ಅಲ್ಲಿ ಆದಷ್ಟು ಬೇಗ ಸ್ಥಳೀಯರಿಗೆ ಉದ್ಯೋಗ ಅವಕಾಶ ಸಿಗುವಂಥ ಅವಕಾಶ ಮಾಡೋದು. ಶ್ರೇಯಸ್ ಪೇಪರ್ ಮಿಲ್ಲನ್ನು ಮತ್ತೊಮ್ಮೆ ಶುರು ಮಾಡೋದು ಬೇರೆಯವರ ಮುಖಾಂತರ. ಆಮೇಲೆ ದಾಂಡೇಲಿಯಲ್ಲಿ ಏನು ಗಾರ್ಮೆಂಟ್ಸ್ ಉದ್ಯೋಗ ಇದೆ, ಸಾಯಿ ಎಕ್ಸ್ಪೋರ್ಟ್ಸ್ ಅನ್ನೋರಿಗೆ ಕೊಟ್ಟಿದ್ದಿದೆ, ಇದನ್ನು ದೇಶಪಾಂಡೆ ಅವರು ದುರುಪಯೋಗ ಮಾಡಿಕೊಂಡಿದ್ದಾರೆ. ಈ ಜವಳಿ ಪಾರ್ಕ್, ಟೆಕ್ಸ್ಟೈಲ್ ಪಾರ್ಕ್ ಅಂತ ಏನಿದೆ ಸೆಂಟ್ರಲ್ ಗೌರ್ಮೆಂಟಿದು, ಅದನ್ನು ತಂದು ಅಲ್ಲಿ ಮತ್ತೊಮ್ಮೆ ಎಲ್ಲ ಮಹಿಳೆಯರಿಗೆ ಒಂದು ಉದ್ಯೋಗ ಕೊಡುವಂಥದ್ದು ಮತ್ತು ಯುವಕರಿಗೆ ಉದ್ಯೋಗ ಕೊಡುವಂಥದ್ದು ಮಾಡಬೇಕು. ಮತ್ತು ಪ್ರವಾಸೋದ್ಯಮವನ್ನೇ ದಾಂಡೇಲಿಯಲ್ಲಿ ಒಂದು ದೊಡ್ಡ ಉದ್ಯಮವಾಗಿ ಬೆಳೆಸಬೇಕನ್ನೋದ್ರಿಂದ ಕೇಂದ್ರ ಸರ್ಕಾರದ ಸಹಾಯದಿಂದ ಮುಂದಿನ ದಿನಗಳಲ್ಲಿ ದಾಂಡೇಲಿ ಜೋಡ ಒಳಗೊಂಡಂಥ ಪ್ರವಾಸೋದ್ಯಮ ನೀತಿಯ ಮೂಲಕ ದಾಂಡೇಲಿಯಲ್ಲಿ ಮತ್ತೊಮ್ಮೆ ಗತವೈಭವವನ್ನು ದಾಂಡೇಲಿ ತಂದುಕೊಡ್ಬೇಕು ಅನ್ನೋಂಥ ವಿಚಾರ ನನಗಿದೆ.
ಹಳಿಯಾಳ.
ಹಳಿಯಾಳಕ್ಕೆ ಸಂಬಂಧಪಟ್ಟಂಗೆ ಹೇಳೋದಾದರೆ, ಹಳಿಯಾಳದಲ್ಲಿ ಈಗೇನು ನಾವು ಸಕ್ಕರೆ ಕಾರ್ಖಾನೆ ಮಾಡಿದ್ದೇ ನಾವು, ಅದು ಒಂದೇ ಸಕ್ಕರೆ ಕಾರ್ಖಾನೆಯಿಂದ ನಾವು ಕ ಜನರಿಗೆ ಉದ್ಯೋಗ ಸಿಗ್ತಾಯಿದೆ. ಹೀಗಾಗಿ ಮತ್ತೊಂದು ಫ್ಯಾಕ್ಟ್ರಿ ಹಾಕುವ ಮೂಲಕ ಜನರಿಗೆ ಉದ್ಯೋಗ ಕೊಡುವಂಥ ಅವಕಾಶಕ್ಕಾಗಿ ನಾನು ನೋಡಿದ್ದೇನೆ ಈಗಾಗಲೇ ಇಥೆನಾಲಿಗೆ ಸಂಬಂಧಪಟ್ಟಂಥ ಕಾರ್ಖಾನೆಗಳು, ಬೇರೆ ಬೇರೆ ಕಾರ್ಖಾನೆಗಳು. ಅದೇ ರೀತಿ ಇಲ್ಲಿಯೂ ಸಹ ಮಹಿಳಾ ಉದ್ಯೋಗ ಈ ಟೆಕ್ಸ್ಟೈಲ್ ಪಾರ್ಕ್ ಮಾಡಿ ಈ ಮಹಿಳೆಯರಿಗೆ ಉದ್ಯೋಗ ಕೊಡುವಂಥ ಯೋಜನೆಯನ್ನು ಜಾರಿಗೆ ತರಲಿಕ್ಕೆ ಈಗಾಗಲೇ ನಾವು ಪ್ರಯತ್ನ ನಡೆಸಿದ್ದೇವೆ. ಅದೇ ರೀತಿ ನಾವು ಏನು ಕಾಳಿ ನದಿ ಪಾದಯಾತ್ರೆ ಮಾಡಿ ರೈತರಿಗೆ ನೀರಾವರಿ ಮತ್ತು ಪ್ರತಿ ಹಳ್ಳಿಗೆ ಕಾಳಿ ನದಿ ಕುಡಿಯುವ ನೀರೇನು ಕೊಡಬೇಕಿತ್ತು ಅದನ್ನು ಕೊಡುವಂಥ ಯೋಜನೆಯನ್ನು ಮಾಡ್ತೇನೆ. ಮತ್ತು ಈ ನಮ್ಮಲ್ಲಿ ಸೈನಿಕ ಸೈನ್ಯಕ್ಕೆ ಭಾಳ ಜನ ಸೇರ್ತಾ ಇದ್ದಾರೆ, ಅವ್ರಿಗೆ ಟ್ರೈನಿಂಗ್ ಸ್ಕೂಲ್ ಇಲ್ಲ. ಅದಕ್ಕೆ ಸೈನ್ಯಕ್ಕೆ ಸೇರಲಿಕ್ಕೆ ಟ್ರೇಡ್ ಮಾಡುವಂಥ ಒಂದು ಸ್ಕೂಲು ಅಥವಾ ಇನ್ಸ್ಟಿಟ್ಯೂಷನ್ಸನ್ನು ಇಲ್ಲಿ ಮಾಡಬೇಕನ್ನುವಂಥ ವಿಚಾರ ನನಗಿದೆ. ದೇಶಪಾಂಡೆ ಅವರು ರಾಜಕೀಯ ನಿವೃತ್ತಿ ನಾವು ನಂದು ಕೊನೆ ಚುನಾವಣೆ ಅಂತ ಯಾಕೆ ಹೇಳ್ತಾ ಇಲ್ಲ ಅಂದರೆ, ಅವರು ಕೊನೆ ಚುನಾವಣೆ ಅಂತ ಹೇಳಿದರೆ ಅವ್ರಿಗೆ ಓಟ್ ಹಾಕುವಂಥ ಜನ ಕಡಿಮೆ ಆಗ್ತಾರೆ. ಯಾಕಂದರೆ ಇಲೆಕ್ಷನ್ ನಿಲ್ಲಬೇಕಾದ್ರೆ ಅವ್ರಿಗೆ ಕ್ಷೇತ್ರಕ್ಕೆ ಬರಲಿಲ್ಲ, ಬೆಂಗಳೂರಲ್ಲಿ ಉಳ್ಕೊಂಡು. ಈ ಕೊನೆ ಚುನಾವಣೆ ಅಂದರೆ ಜನ ಓಟ್ ಹಾಕೋದೇ ಇಲ್ಲ. ಈ ಸಲದ ಚುನಾವಣೆ ದೇಶಪಾಂಡೆ ಅವರು ನಿಲ್ಲೋದು ತಮ್ಮ ದಾಖಲೆ ಬದಲಿಕ್ಕೆ ವಿನ.
ನಲವತ್ತು ವರ್ಷಗಳ ಕಾಲ ಈ ಕ್ಷೇತ್ರವನ್ನಾಳಿದ ಆರ್ ವಿ ದೇಶಪಾಂಡೆ ರಾಜಕೀಯ ನಿವೃತ್ತಿ ಪಡೆಯಬೇಕಿತ್ತು. ಆದ್ರೆ ಅವರು ಆ ಮಾತನ್ನ ಈಗಲೂ ಹೇಳುತ್ತಿಲ್ಲ. ಇದು ನನ್ನ ಕೊನೆಯ ಚುನಾವಣೆ ಅಂತಾನೂ ಹೇಳುತ್ತಿಲ್ಲ. ಯಾಕಂದ್ರೆ ಒಂದೊಮ್ಮೆ ಅವರು ತಮ್ಮ ಕೊನೆಯ ಚುನಾವಣೆ ಎಂದು ಘೋಷಿಸಿದ್ರೆ ಅವರಿಗೆ ಬರುವ ಮತಗಳೂ ಬರುವುದಿಲ್ಲ ಎಂಬ ಭಯ ಅವರಿಗಿದೆ.
ದಳವನ್ನು.
ಬ್ಯಾನ್ ಮಾಡುವುದೇನಿದೆ ಅಂದರೆ ಇದು ಬಾಲಿಶತನ ಅಂತ ಹೇಳಿ. ಪಿ ಎಫ್ ಐಗೆ, ಎಸ್ ಡಿ ಪಿ ಐಗೆ ಮತ್ತು ಬಜರಂಗ ದಳಕ್ಕೆ ಹೋಲಿಸಲಿಕ್ಕೆ ಬರೋದಿಲ್ಲ. ನಮ್ಮ ದೇಶ ಬಹುಸಂಖ್ಯಾತ ಹಿಂದೂಗಳ ದೇಶ. ಹನುಮಂತ ನಮ್ಮ ದೇಶದ ಹಿಂದೂ ಜನರ ಒಂದು ಆರಾಧ್ಯ ದೈವ. ಅದಕ್ಕೆ ಸಂಬಂಧಪಟ್ಟಂಥ ಏನು ಬಜರಂಗ ದಳ ಇದೆ, ಇದು ಇವತ್ತಿನವರೆಗೂ ಸಹ ಹಿಂದೂ ಸಂಘಟನೆಯನ್ನು ತೊಡಗಿಸ್ಕೊಂಡಿದೆ ಬಿಟ್ಟರೆ ದೇಶ ವಿರೋಧಿ ಶಕ್ತಿಗಳ ಜೊತೆ ಕೈಗೂಡಿಸಿಲ್ಲ. ಪಿ ಎಫ್ ಐ ಮತ್ತು ಎಸ್ ಡಿ ಪಿ ಐ ದೇಶ ವಿರೋಧಿ ಶಕ್ತಿಗಳ ಸಂಗಡ ದೇಶವನ್ನು ವಿಭಜನೆ ಮಾಡಿ ದೇಶವನ್ನು ಅಲ್ಪಸಂಖ್ಯಾತರ ಆಡಳಿತ ತರಲೇಬೇಕನ್ನುವಂಥ ದುರುದ್ದೇಶದಿಂದ ಹುಟ್ಟಿಕೊಂಡಂಥ ಸಂಸ್ಥೆ ಇದು. ಅದನ್ನು ಬಜರಂಗ ದಳಕ್ಕೆ ಹೋಲಿಸುವುದು ಮೂರ್ಖತನದ ಪರಮಾವಧಿ. ಮತ್ತು ಬಜರಂಗ ದಳ ಬ್ಯಾನ್ ಮಾಡುವುದು ಏನು ಕಾಂಗ್ರೆಸ್ನ ನಿರ್ಣಯ ಇದೆ, ಅದು ನಮಗೆ ಎಷ್ಟು ಲಾಭ ಆಗ್ತದೆ ಅನ್ನೋದಕ್ಕಿಂತ ಕಾಂಗ್ರೆಸ್ಸಿಗೆ ಹೆಚ್ಚಿನ ನುಕ್ಸಾನ ಆಗ್ತದೆ. ಯಾಕಂತ ಹೇಳಿದರೆ ಹಿಂದೂಗಳ ಧಾರ್ಮಿಕ ಭಾವನೆಗೆ, ಹಿಂದೂಗಳ ಇದಕ್ಕೆ ಅವರು ಧಕ್ಕೆ ತಂದಿದ್ದಾರೆ ಯಾರು ಕಾಂಗ್ರೆಸ್ನವರು. ಕೂಡಲೇ ಕಾಂಗ್ರೆಸ್ನವರು ಇದಕ್ಕೆ ಕ್ಷಮೆ ಕೇಳಬೇಕು. ಮತ್ತು ಬಜರಂಗ ದಳವನ್ನು ಬ್ಯಾನ್ ಮಾಡುವುದಕ್ಕೆ ನಾನು ಖಂಡಿಸ್ತೇನೆ. ಬಜರಂಗ ದಳದ ಪರವಾಗಿ ನಾವೆಲ್ಲ ನಿಲ್ತೇವೆ ಹಿಂದೂಗಳು ಅಂತ ಹೇಳಲಿಕ್ಕೆ ಬಯಸ್ತೇನೆ. ನೇರವಾದಂಥ ಸ್ಪರ್ಧೆ ನಮ್ಮದು ಮತ್ತು ಕಾಂಗ್ರೆಸ್ ನಡುವೆ ಇದೆ.
ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ಬಜರಂಗದಳವನ್ನ ಬ್ಯಾನ್ ಮಾಡುತ್ತೇನೆ ಎಂದು ಹೇಳಿರುವುದು ಬಾಲಿಶತನದ ವಿಚಾರ. ಪಿಎಫ್ಐ ಮತ್ತು ಎಸ್ಡಿಪಿಐಗೆ ಬಜರಂಗದಳವನ್ನ ಹೋಲಿಸುವುದು ಸಮಂಜಸವಲ್ಲ. ನಮ್ಮ ದೇಶ ಬಹುಸಂಖ್ಯಾತ ಹಿಂದೂಗಳ ದೇಶ. ಹನುಮಂತ ಹಿಂದೂಗಳ ಆರಾಧ್ಯ ದೈವ. ಬಜರಂಗದಳ ಹಿಂದೂ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದೆಯೇ ಹೊರತು ದೇಶವಿರೋಧಿ ಶಕ್ತಿಗಳ ಜೊತೆ ಕೈ ಜೋಡಿಸಿಲ್ಲ. ಹೇಗೆ ಬ್ಯಾನ್ ಮಾಡುತ್ತೋ ನಾವು ನೋಡುತ್ತೇವೆ ಎನ್ನುತ್ತಾರೆ Sunil Hegde. ರಾಜಸ್ಥಾನದ ಕೇಂದ್ರ ಮೀಸಲು ಪಡೆಯಿಂದ ಮತದಾನ ಜಾಗೃತಿ ಮೂಡಿಸುವ ಪಥಸಂಚಲನ ಸೋಮವಾರ ಮುಂಜಾನೆ ನಡೆಯಿತು. ಗೋಕರ್ಣ ಮೇಲಿನಕೇರಿಯಿಂದ ಮುಖ್ಯ ಕಡಲ ತೀರದವರೆಗೆ ಸಾಗಿದ ಆಕರ್ಷಕ ಪಥಸಂಚಲನದಲ್ಲಿ ಜನರು ಯಾವುದೇ ಆಮಿಷಕ್ಕೆ ಒಳಗಾಗದೆ ನಿರ್ಭೀತವಾಗಿ ಮತ ಚಲಾಯಿಸುವಂತೆ ತಿಳುವಳಿಕೆ ನೀಡಲಾಯಿತು. ಕಡ್ಡಾಯವಾಗಿ ತಮ್ಮ ಹಕ್ಕನ್ನ ಚಲಾಯಿಸಿ ಎನ್ನುವ ಸಂದೇಶ ನೀಡಿ ಕಾನೂನು ಸುವ್ಯವಸ್ಥೆಗೆ ನಾವಿದ್ದೇವೆ ಎಂದು ಧೈರ್ಯ ನೀಡಿದ್ರು. ಇಲ್ಲಿನ ಠಾಣೆಯ ಪಿಐ ಮಂಜುನಾಥ್ ಎಂ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿ ಜಾಥಾದಲ್ಲಿ ಪಾಲ್ಗೊಂಡಿದ್ರು. ಇನ್ನು ಇದು ಪ್ರವಾಸಿಗರು ಮತ್ತು ಸ್ಥಳೀಯರ ಗಮನ ಸೆಳೆಯಿತು.
ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ.
ಏಪ್ರಿಲ್ ಹದಿನಾಲ್ಕರಿಂದ ಹದಿನಾರರವರೆಗೆ ಮೂರು ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ ಶೇಕಡಾ ತೊಂಬತ್ತೈದು, ಜೀವಿತಾವಧಿ ವಿನಿಮಯ ಮೌಲ್ಯ ಶೇಕಡಾ ತೊಂಬತ್ತು, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.